ದೀಪು, ದೀಪು, ಆದಿಶ್ ಇಲ್ಲಮ್ಮ?
ಆದೀಶ್ ಟ್ಯೂಷನ್ಗೆ ಹೋಗಿದ್ದಾನೆ ರೀ. ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ನಾನು ಟೀ ಮಾಡಿರ್ತೀನಿ, ಸರಿನಾ?
ಸರಿ, ಆಯ್ತು. ಟೀನಮ್ಮ?
ಹ್ಞೂ.
ಟೈಮ್ ಆಯ್ತಲ್ಲಮ್ಮ, ಇನ್ನು ಆದಿಶ್ ಬಂದೇ ಇಲ್ವಲ್ಲ?
ಇನ್ನೇನು ಬರ್ತಾನೆ ರೀ.
ಏನು ಮನು, ನಿನ್ನೆ RCB match ನೋಡ್ದ? ಸಖತ್ತಾಗಿತ್ತು. ಕೊಹ್ಲಿ ಸೂಪರಾಗಿ ಆಡಿದ್ರು.
ಹೌದಾ? ಯಾರ ಮೇಲೆ ಆಡಿದ್ದೆ?
ನಮ್ದು ಯಾವಾಗಲೂ RCBನೇ.
ಎಷ್ಟು ಹಾಕಿದ್ದೆ?
50,000 ಸಾಲ ಮಾಡಾಕಿದ್ದೆ, 1 ಲಕ್ಷ ಆಯಿತು.
ಸಾಲ ಮಾಡಿ 50,000?
ಹೌದು.
ನಾನು ದುಡ್ಡು ತರ್ತೀನಿ, ನನಗೂ ಹಾಕ್ಕೊಡ್ತೀಯಾ?
ತಗೊಮ್ಮ, ನಿನಗಿಲ್ಲ ಅಂತ ಹೇಳ್ತೀನಾ?
ಅಮ್ಮ, ಅಮ್ಮ, ಪಪ್ಪ ಪಪ್ಪ ಎಲ್ಲಿದ್ದಾರಮ್ಮ?
ಹಾಂ, ಏನು ಮಗನ? ಪಪ್ಪ ರೂಮಲ್ಲಿದ್ದಾರೆ ಮಗನೇ, ಓದ್ಕೊಳ್ತಾ ಇದ್ದಾರೆ. ಟ್ಯೂಷನ್ ಮುಗೀತಾ?
ಹಾಂ ಹಾಂ, ಆಯಿತು.
ಹಾಂ.
ಪಪ್ಪ, ಪಪ್ಪ,
ಏನು ಮಗನೇ,
ಬಾ ಪಪ್ಪ.
ಏನು ಕರೆದಿದ್ದು ಮಗನೇ? ಪಪ್ಪ ಪಪ್ಪ ಅಂತಿದೆಯಲ್ಲ,
ಪಪ್ಪ, ನೀನು ಬೆಳಿಗ್ಗೆಯಿಂದ ಸಂಜೆವರೆಗೂ ಎಷ್ಟು ದುಡಿತೀಯಾ?
ಯಾಕೆ ಹಂಗಂತಿದೀಯಾ? ಯಾವತ್ತು ಕೇಳಿದ್ರೆ ಇವತ್ತು ಕೇಳ್ತಾ ಇದೆಯಲ್ಲ, ಯಾಕೆ?
ನೀನು ಹೇಳು, ನಾನು ಹೇಳ್ತೀನಿ.
ನಾನಾ ಏನೊಂದು 800ರಿಂದ 1000 ರೂಪಾಯಿ ದುಡಿತೀನಿ ಮಗನೇ.
ಹಾಂ,
ಯಾಕೆ?
ಅಷ್ಟೇನಾ?
ಯಾಕಷ್ಟೇನಾ?
ನಾನು ಇಲ್ಲಿ ಕೆಳಗಡೆ ಬರ್ತಿರ್ಬೇಕಾದ್ರೆ ಅಣ್ಣಾರ್ ಮಾತಾಡೋದನ್ನ ಕೇಳಿಸ್ಕೊಂಡೆ.
ಏನು ಕೇಳಿಸ್ಕೊಂಡೆ?
IPL ಆಡಿ ಒಂದಿನಕ್ಕೆ 1 ಲಕ್ಷ ಗೆದ್ದಿದ್ರಂತೆ. ನೀವ್ಯಾಕೆ ಆಡಬಾರ್ದು?
ನಾನು ಬೆಟ್ಟಿಂಗ್ ಆಡಬೇಕು ಅಂತ ಹೇಳ್ತಿದ್ದೀಯಾ?
ಹಾಂ.
ಆದರೆ ಬೆಟ್ಟಿಂಗ್ ವಿಚಾರವಾಗಿ ನಾನು ಹಿಂಗೆ ಹೇಳ್ತೀನಿ ಕೇಳು.
ಹಾಂ.
ಏನು ಗೊತ್ತಾ, ಬಸವಣ್ಣ ಏನು ಹೇಳಿದ್ದಾರೆ? ಕಾಯಕವೇ ಕೈಲಾಸ ಅಂತ ಹೇಳಿದಾರಲ್ವಾ?
ಹಾಂ.
ಅಂದರೆ ನಾವು ಯಾವ ಕೆಲಸ ಮಾಡ್ತೀವಿ ಅದರಲ್ಲೇ ದೇವರನ್ನು ಕಾಣಬೇಕು, ದುಡಿದು ತಿನ್ಬೇಕಂತ.
ಹಾಂ.
ಈ ಕ್ರಿಕೆಟ್ ಬೆಟ್ಟಿಂಗ್ ಅಥವಾ IPL ಬೆಟ್ಟಿಂಗಲ್ಲಿ ಒಂದು ವರ್ಷಕ್ಕೆ 13 ಲಕ್ಷ ಕೋಟಿ ಹಣವನ್ನು ವ್ಯಯ ಮಾಡ್ತಾಯಿದ್ದಾರೆ, ಬೆಟ್ಟಿಂಗ್ ಆಡಿ ಕಳೀತಾ ಇದ್ದಾರೆ ಜನ.
ಹಾಂ. ಹಾಂ. ಹೌದಾ?
ಹಾಂ, ಆಮೇಲೆ ಇದರಲ್ಲಿ ಜಾಸ್ತಿ ದುಡ್ಡು ಕಳೀತಾ ಇರೋದು ಯಾರು ಗೊತ್ತಾ?
ಹಾಂ.
ವಯಸ್ಕರರು, ಕಾಲೇಜ್ ಹುಡುಗರು ಅಂತ ವಯಸ್ಕರ ಹುಡುಗರೇ ಜಾಸ್ತಿ ಆಗಿದ್ದಾರೆ.
ಹಾಂ.
ಅದು ಪತ್ರಿಕಾ ವರದಿಯಲ್ಲಿನೂ ಅದು ಹಿಂದೆ ಬಂದಿದೆ. ಮಗ, ಮೊದಲು ಕ್ರಿಕೆಟ್ನ ಮನರಂಜನೆಗೋಸ್ಕರ ಆಡ್ತಾಯಿದ್ರು.
ಹಾಂ. ಹಾಂ. ಹಾಂ.
ಅದು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಅದನ್ನು ಬೆಟ್ಟಿಂಗಾಗಿ ಪರಿವರ್ತನೆ ಆಗಿದೆ ಅಥವಾ ಜೂಜಾಗಿ ಪರಿವರ್ತನೆ ಆಗಿದೆ.
ಹಾಂ.
ಮೊದಲು ಆಟ ಆಡ್ತಾ ಇದ್ರಲ್ಲ, ಅದನ್ನು ನಾರ್ಮಲ್ ನಮಗೊಂದು ಟೈಮ್ ಪಾಸ್ ಆಗಬೇಕು ಅಂತ ಮೊದಲು ನೋಡ್ತಾಯಿದ್ರು.
ಹಾಂ.
ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಎರಡು ಟೀಮ್ನವರು ಆಟ ಆಡ್ತಿರ್ತಾರಲ್ಲ, ಅವ್ರು ಎಲ್ಲೋ ಕೂತ್ಕೊಂಡು ಆಟ ಆಡ್ತಿರ್ತಾರೆ.
ಹಾಂ. ಹಾಂ.
ಆದರೆ ನಾನು ಇವನು ಗೆಲ್ತಾನೆ, ನೀನು ಅವ್ನು ಗೆಲ್ತಾನೆ, ನೀನು ಇವ್ನು ಗೆದ್ದರೆ ಇವನಿಗೆ ಎಷ್ಟು ಕೊಡು, ಅವ್ನು ಗೆದ್ದರೆ ಅವ್ನಿಗೆ ಎಷ್ಟು ಕೊಡು ಅಂತ ಈ ಥರ ಬೆಟ್ಟಿಗಾಗಿ ಪರಿವರ್ತನೆ ಆಗಿದೆ. ನಿಮ್ಗೊಂದು ವೀಡಿಯೋ ತೋರಿಸ್ತೀನಿ ನೋಡು.
ಹಾಂ.
ಇದು.
ಎಲ್ಲ ಇದ್ರು ನನ್ನ ಗಂಡ ಹುಡ್ಕೊಡಿ. IPL ದಯವಿಟ್ಟು ಯಾರು ಆಡ್ಬೇಡಿ. IPL ಇಂದ ತುಂಬಾ ಜೀವನಗಳು ಹಾಳಾಗೋಗ್ತಿದೆ. ಅದಕ್ಕೆ ನಾನೇ ಸಾಕ್ಷಿ. ನನ್ನ ಮಕ್ಳಿಗೆ ಬೀಗ ಬಂದಿದ್ದಾರೆ. ಒಂದ್ ರೂಪಾಯಿ ಇಲ್ದೇನೆ, ಒಂದು ಹಾಲ್ಗೂ ಕೂಡ ಇಲ್ದೇನೆ ನಾನು ಜೀವನ ಮಾಡ್ತಾ ಇದ್ದೀನಿ.
ಅವನು ಅಷ್ಟೇ, ಅವಳು ತುಂಬ ದುಡ್ಡು ಇಸ್ಕೊಂಡು ಇಸ್ಕೊಂಡು IPL game, IPL ಒಂದ್ಸರಿ 3 lakhs ಕಟ್ಟಿದಾಗ ಅದು ಹೋಯ್ತು. ಅವಾಗ ಇನ್ನೊಂದ್ಸರಿ 3 lakhs ಕಟ್ಟಿದ್ರೆ ಈ ದುಡ್ಡನ್ನ ನಮ್ಗೆ ರಿಕವರ್ ಮಾಡ್ಬೋದು ಅಂದ್ಕೊಂಡು ಹಂಗೆ ಮಾಡಿ ಮಾಡಿ 20 ಲಕ್ಷವರೆಗೂ IPLಗೆ ಹಾಕಿದ್ದಾನೆ. ಆ ಥರ ಸಾಲಕ್ಕೆ ಸಾಲದವ್ರನ್ನ ಎದ್ರುಕೊಂಡು ಇನ್ನೇನು ಅಲ್ಲ.
ಆಮೇಲೆ ಈ ಹಿಂದಿನ ವರ್ಷ ತೆಲಂಗಾಣದಲ್ಲಿ ಒಬ್ಬ ಯುವಕ ಬೆಟ್ಟಿಂಗ್ ಆಡಿ 30 ಲಕ್ಷ ಕಳ್ಕೊಂಡಿರ್ತಾನೆ.
ಹಾಂ. ಹ್ಞೂ. ಹಾಂ.
ಅದು ಅವ್ರ ತಂದೆ ತಾಯಿಗೆಲ್ಲ ಗೊತ್ತಾಗಿ ಅವ್ರ ತಂದೆ ತಾಯಿ ಮತ್ತು ಆ ಮಗು ಮತ್ತು ಎಲ್ಲರೂ ಸೇರಿ 3 ಜನನು ಸೂಸೈಡ್ಗೆ ಅಂದರೆ ಜೀವ ತಕ್ಕೊಳ್ಳೋಕೆ ಹೋಗಿರ್ತಾರೆ.
ಹಾಂ. ಹಾಂ. ಹಾಂ.
ಈ ಥರ ಎಲ್ಲ ನಡೆದಿದೆ. ಅದಲ್ಲದೆ ನಾರ್ಮಲಾಗಿ ಏನು ಕ್ರಿಕೆಟ್ ಆಡ್ತಿರ್ತಾರಲ್ಲ, ಅವಾಗ 14 ಕೋಟಿಯಷ್ಟು ಜನ ಕ್ರಿಕೆಟ್ನ ಬೆಟ್ಟಿಂಗ್ ಆಡ್ತಾರೆ.
ಹಾಂ.
ಆದರೆ IPL ಈಗೇನು IPL ನಡೀತಿದೆಯಲ್ಲ, IPL ಮತ್ತು ವರ್ಲ್ಡ್ ಕಪ್ ಬಂದವಾಗ 42 ಕೋಟಿಯಷ್ಟು ಜನ ಬೆಟ್ಟಿಂಗಲ್ಲಿ ಆಟ ಆಡ್ತಾರೆ.
ಹಾಂ. ಹಾಂ.
ಅಷ್ಟು ಜನ ಇನ್ವಾಲ್ವ್ ಆಗ್ತಾರೆ ಬೆಟ್ಟಿಂಗಿಗೋಸ್ಕರ. ಮಗನೇ, ಅಷ್ಟು ಅಲ್ಲದೆ ಈ 3 ತಿಂಗಳ ಹಿಂದೆ ಮೈಸೂರಲ್ಲಿ ಕ್ರಿಕೆಟ್ ನಡಿಬೇಕಾದ್ರೆ ಬೆಟ್ಟಿಂಗ್ ಆಡಿ 3 ಜನ ಒಂದೇ ಮನೆಯಲ್ಲಿ 3 ಜನ ಸೂಸೈಡ್ ಮಾಡಿಕೊಂಡ್ರು.
ಹಾಂ. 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 ಹೌದಾ?
3 ಜನ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರು. ಅಂದರೆ ಅದು ಏನು ಗೊತ್ತಾ, ಅವರು ತುಂಬ ಚೆನ್ನಾಗಿದ್ದರು, ಅಂದರೆ ಫೈನಾನ್ಷಿಯಲಿ ಒಳ್ಳೆ ಅಂಗಡಿ ಇಟ್ಕೊಂಡಿದ್ರು. ಈ ಬೆಟ್ಟಿಂಗ್ ಅನ್ನೋದೇ ಹಾಗೆ, ಮೊದಲು ಒಂದು ಸ್ವಲ್ಪ 1 ಲಕ್ಷ ಬರುತ್ತೆ, ಆಮೇಲೆ ಆಸೆನ ಜಾಸ್ತಿಯಾಗಿ 1 ಲಕ್ಷದ 2 ಲಕ್ಷ ಆಗುತ್ತೆ.
ಹಾಂ. ಹ್ಞೂ. ಹಾಂ.
ಅದೇನಾಗುತ್ತೆ ಕೊನೆಗೆ ಒಂದೇ ಸರಿ ಹೋದಾಗ ಏನಾಗುತ್ತೆ, ಸಾಲಗಾರರಾಗ್ಬಿಡ್ತೀವಿ. ಹೊರಗಡೆ ಹೋದಾಗೆಲ್ಲ ಮರ್ಯಾದೆ ಪ್ರಶ್ನೆಯಾಗಿ ಏನು ಮಾಡ್ತೀವಿ, ಜೀವ ತಗೊಂಡ್ಬಿಟ್ಟಿದ್ದಾರೆ.
ಹಾಂ.
ಇಷ್ಟೆಲ್ಲ ಸಮಸ್ಯೆ ಆಗ್ತದೆ.
ಹಾಂ.
ಈ 3-4 ದಿನದ ಹಿಂದೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಲ್ಲಿ ಕುತ್ಕೊಂಡು ಬೆಡ್ಡಿಂಗ್ ಆಡ್ತಾ ಕೂತ್ಕೊಂಡಿದ್ರು.
ಹಾಂ. ಹಾಂ.
ಅಲ್ಲೂ ಅವನ್ನ ಅರೆಸ್ಟ್ ಮಾಡಿ ಸುಮಾರಷ್ಟು ದುಡ್ಡುಗಳನ್ನ ವಶ ಮಾಡಿಕೊಂಡ್ರು. ಅದಲ್ಲದೆ ಬಿಜಾಪುರದಲ್ಲಿ ಒಬ್ಬ ಮೊನ್ನೆ ಅರೆಸ್ಟ್ ಮಾಡಿದ್ದಾರೆ ಇಬ್ಬರನ್ನ.
ಹಾಂ. ಹಾಂ.
ಅವರಿಬ್ಬರನ್ನ ಅರೆಸ್ಟ್ ಮಾಡಿ ಒಂದಿಷ್ಟು ದುಡ್ಡುಗಳನ್ನ ವಶ ಮಾಡ್ಕೊಂಡಿದ್ದಾರೆ.
ಹ್ಞೂ.
ಈ ಥರ ಎಲ್ಲ ಆಗ್ತವೆ. IPL ಅನ್ನೋದು ಮಹಾ ಕೆಟ್ಟದ್ದು ಮಗನೇ.
IPL ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಿದ್ಯಾ?
ಹ್ಞೂ ಮತ್ತೆ.
ನೀವು IPL ದುಡ್ಡು ಕಳ್ಕೊಳೋದು ಬೇಡ, ದುಡ್ಡು ತಗೊಳೋದು ಬೇಡ, ನೀವು ಆಟೋನೇ ಓಡಿಸಿ ಸಾಕು.
ಹೌದಾ?
ಹಾಂ.
ಇಷ್ಟೆಲ್ಲ ಗೊತ್ತಾಯ್ತಾ ನಿನಗೆ IPL ಈ ಥರ ಎಲ್ಲ ಆಗುತ್ತೆ ಅಂತ?
ಹಾಂ. ಹಾಂ.
ಈ ಬೆಟ್ಟಿಂಗ್ ಅನ್ನೋದು ಹೇಗೆ ಅಂತಂದರೆ, ನಾವು ಬೆನ್ನಿಗೆ ಕಲ್ಲು ಕಟ್ಕೊಂಡು ನೀರಿಗೆ ಬಿದ್ದ ಹಾಗೆ, ನಮಗೇನೇ ಈಜು ಬಂದರೂ ಕೂಡ ಬದುಕೋ ಚಾನ್ಸೇ ಇಲ್ಲ. ನ್ಯಾಯವಾಗಿ ದುಡಿದ್ರೆ ನೆಮ್ಮದಿ, ಗೆಲುವು, ಸನ್ಮಾನ ಎಲ್ಲವೂ ತಾನಾಗಿ ಸಿಕ್ಕುತ್ತೆ. ಅದೇ ನಾವು ಅನ್ಯಾಯದ ಹಾದಿನಲ್ಲಿ ದುಡಿದ್ರೆ ಇದು ಯಾವುದ್ರೂ ಸಿಗೋದಿಲ್ಲ, ನಮಗೆ ಕೊನೆಗೆ ಸ್ಮಶಾನನೇ ಗತಿ. ಈ ಹಣವನ್ನು ತಾಯಿ ಲಕ್ಷ್ಮೀ ರೂಪದಲ್ಲಿ ನಾವು ನೋಡ್ತೀವಿ. ಈಗಲಾದರೂ ಹೇಳಿ, ನೀವು ಬೆಟ್ಟಿಂಗ್ ಆಡ್ತೀರಾ ಇಲ್ಲ ಅಂತಾದರೆ ನಮ್ಮ ಈ ಒಂದು ವಿಡಿಯೋಗೆ ಸಾರ್ಥಕತೆ ಆಗುತ್ತೆ. ನನ್ನ ಈ ವಿಡಿಯೋ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಕೊಡುವ ಒಂದು ಸಣ್ಣ ಪ್ರಯತ್ನ. ದಯವಿಟ್ಟು ನನಗೆ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು. ಜೈ ಶ್ರೀರಾಮ್.